ಕೇಂದ್ರ ಸರ್ಕಾರ ತೈಲ ಬೆಲೆ ಹಾಗೂ ಸಿಲಿಂಡರ್ ಬೆಲೆ ಏರಿಕೆ ಮಾಡಿರುವುದನ್ನು ಖಂಡಿಸಿ ಬೆಳಗಾವಿ ಯುವ ಕಾಂಗ್ರೆಸ್ ಘಟಕದ ವತಿಯಿಂದ ಶುಕ್ರವಾರ ಇಲ್ಲಿನ ಕಾಂಗ್ರೆಸ್ ಭವನದಿಂದ ಸಣ್ಣ ಸಿಲಿಂಡರ್ ಮತ್ತು ಮಕ್ಕಳ ಆಟಿಕೆಯ ಕಾರ್ ಹಿಡಿದು ಪ್ರತಿಭಟನಾ ರ್ಯಾಲಿಯನ್ನ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಕೇಂದ್ರ ಸರ್ಕಾರ ಜನಸಾಮಾನ್ಯರ ಮೇಲೆ ಬರೆ ಎಳೆಯುವ ಕೆಲಸ ಮಾಡ್ತಾ ಇದೆ. ಕಳೆದ 11 ವರ್ಷಗಳಿಂದ ಮೋಸ ಮಾಡಿಕೊಂಡು ಬರ್ತಾ ಇರುವ ಕೇಂದ್ರ ಬಿಜೆಪಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಸುಳ್ಳು ಹೇಳಿಕೊಂಡು ಜನರಿಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಆಶಿಫ್ ಸೇಠ್, ಕೇಂದ್ರ ಸರ್ಕಾರ ಎಲ್ಪಿಜಿ ಸಿಲಿಂಡರ್ ದರ ಹಾಗೂ ತೈಲದ ದರವನ್ನು ಏರಿಕೆ ಮಾಡಿ ಬಡವರ ಮೇಲೆ ಹೊರೆ ಹಾಕ್ತಾ ಇದೆ. ವರ್ಷಕ್ಕೆ 2 ಕೋಟಿ ಉದ್ಯೋಗ ಮಾಡುವುದಾಗಿ ಹೇಳಿದ ಕೇಂದ್ರ ಸರ್ಕಾರ ಇಲ್ಲಿಯವರೆಗೂ ಉದ್ಯೋಗ ಸೃಷ್ಟಿ ಮಾಡದೆ ಯುವಕರಿಗೆ ವಂಚನೆ ಮಾಡ್ತಾ ಇದ್ದಾರೆ ಎಂದು ಆರೋಪಿಸಿದ್ರು.
Fine sir, continue, continue.
ಇವತ್ತು ನಾವು ಒಂದು KPCC youth general secretary Rahul Sardesai ಮತ್ತು AICC secretary Gopinath ಅವರ ನೇತೃತ್ವದಲ್ಲೇ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇಂಟರ್ನ್ಯಾಷನಲ್ ಪ್ರೈಸಸ್ ಕ್ರೂಡ್ದು, ಗ್ಯಾಸ್ದು ಕಡಿಮೆ ಆಗಿದೆ. ಕೇಂದ್ರ ಸರ್ಕಾರ ಮತ್ತೆ ಹೆಚ್ಚು ಮಾಡಕತ್ತಾರ. ಈಗ 2 ರೂಪಾಯಿ 40 ಪೈಸೆ ಅವ್ರದ್ದು ಎಕ್ಸೈಸ್ ಡ್ಯೂಟಿ ಹಾಕಿದ್ದಾರೆ. ಕ್ರೂಡ್ ಪ್ರೈಸಸ್ $90ದಿಂದ ಇವತ್ತು $57 ಆಗಿದೆ. ಯಾವ್ದ $57 UPA ಸರ್ಕಾರ, ನಮ್ದು ಮನಮೋಹನ್ ಸಿಂಗ್, ಸೋನಿಯಾ ಗಾಂಧಿ ಅವ್ರ ನೇತೃತ್ವದಲ್ಲೇ ಇತ್ತು. ಅವಳಿಗೆ $57 ಯಾವ ಕ್ರೂಡ್ ಪ್ರೈಸ್ ಇತ್ತು. ಆ ವೇಳೆಗೆ ಡೀಸೆಲ್ ಪ್ರೈಸಸ್ 40 ರೂಪಾಯಿ ಇತ್ತು ಮತ್ತು ಪೆಟ್ರೋಲ್ ಪ್ರೈಸಸ್ 45 ರೂಪಾಯಿ ಇತ್ತು ಮತ್ತು ಗ್ಯಾಸ್ ಪ್ರೈಸ್ 370 ರೂಪಾಯಿ ಇತ್ತು. ಈಗ ತಾವು ನೋಡಕತ್ತೀರಿ, ಹೆಂಗ್ ಕೇಂದ್ರ ಸರ್ಕಾರ ಪೂರ್ಣ ದೇಶದ ಜನತೆಗೆ ಹೆಂಗ್ ಲೂಟಿ ಮಾಡ್ತಾ ಇದ್ದಾರೆ. ಇವತ್ತಿನಿಂದ ನಾವು ಎಲ್ಲ ಪೂರ್ಣ ರಾಜ್ಯದಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರ ಪ್ರೈಸಸ್ ಯಾವಾಗ ತನಕ ಕಡಿಮೆ ಮಾಡುವುದಿಲ್ಲ ಮತ್ತೆ ಜನರಿಗೆ ಮೋಸ ಮಾಡ್ಲಿಕ್ಕೆ ಚಾಲು ಇಡ್ತಾರೋ ಬಿಡುದಿಲ್ಲ, ಆ ತನಕ ನಾವು ನಮ್ಮ ಪ್ರತಿಭಟನೆ ದಿನ ನಾವು ಇರುವುದು. ಮತ್ತ ಅವ್ರು ಬರೇ ಮೈಂಡ್ ಡೈವರ್ಟ್ ಮಾಡ್ಲಿಕ್ಕೆ ಕಾರ್ಯಕ್ರಮ ಚಾಲು ಇದೆ. ಯಾವಾಗ ವಕ್ಫ್ ಬಿಲ್ ಇಡ್ತಾರೋ, ಯಾವಾಗ ಬೇರೆ ಬೇರೆ ತಗೊಂಡ್ಬರ್ತಾರೋ. ಅನ್ಎಂಪ್ಲಾಯ್ಮೆಂಟ್ ಹೆಚ್ಚಾಗ್ತಾ ಇದೆ, ಎಕಾನಮಿ ಡೌನ್ ಆಗ್ತಾ ಇದೆ.
ಕಾಂಗ್ರೆಸ್ ರಾಜ್ಯ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ Rahul Jarkiholi ಮಾತನಾಡಿ, ಕೇಂದ್ರ ಸರ್ಕಾರ ಬಡವರ ಹೊಟ್ಟೆಯ ಮೇಲೆ ಬರೆ ಎಳೆದಿದೆ. ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವ ಕಾಂಗ್ರೆಸ್ ಸರ್ಕಾರ ಜನಪರ ಯೋಜನೆಗಳನ್ನು ಜಾರಿಗೆ ತಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಿ ನುಡಿದಂತೆ ನಡೆದಿದ್ದಾರೆ ಎಂದರು.
ಕೇಂದ್ರ ಮಟ್ಟದಲ್ಲಿ ಬಿಜೆಪಿ ಸರ್ಕಾರ ಏನೇನು ಆಶ್ವಾಸನೆಯನ್ನ ಕೊಟ್ಟಿದ್ರು ಅವರು ಯಾವ ಕೂಡ ಇವತ್ತು 10 ವರ್ಷ ಹೆಚ್ಚ ಅವರ ಅಧಿಕಾರದಲ್ಲಿ ಸಮಯ ಅವಧಿ ಇದ್ರೂ ಕೂಡ ಯಾವುದು ಕೂಡ ಈಡೇರಿಸುವಂತ ಪ್ರಯತ್ನ ಮಾಡಿಲ್ಲ. ಇವತ್ತು ಸುಮಾರು ವರ್ಷಕ್ಕೆ 5 ಕೋಟಿ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಾನೆ ಅಂತ ಭರವಸೆಯನ್ನೇ ಕೊಟ್ಟಿದ್ರು. ಪ್ರತಿಯೊಬ್ಬರ ನಾಗರಿಕರಿಗೆ 15 ಲಕ್ಷ ರೂಪಾಯಿ ಅಕೌಂಟ್ಗೆ ಒಂದು ಟ್ರಾನ್ಸ್ಫರ್ ಮಾಡ್ತೇನೆ ಅಂತ ಭರವಸೆಯನ್ನ ಕೊಟ್ಟಿದ್ರು. ಅನೇಕ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಯಾವುದು ಕೂಡ 10 ವರ್ಷ ಆದ್ರೂ ಕೂಡ ಅವು ಈಡೇರಿಸುವಂತ ಪ್ರಯತ್ನ ಮಾಡಿಲ್ಲ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರವ್ರ ನೇತೃತ್ವದಲ್ಲಿ ಏನು 5 ಗ್ಯಾರಂಟಿ ಭರವಸೆಯನ್ನು ಕೊಟ್ಟಿದ್ದು, ಇವತ್ತು 5 ಗ್ಯಾರಂಟಿಗಳು ಇವತ್ತು ಅನುಷ್ಠಾನದಲ್ಲಿದ್ದಾವೆ. ಅದಕ್ಕೆ ಯಾವತ್ತಿದ್ರೂ ನಮ್ಮ ಸರ್ಕಾರ ಬಡವರ ಪರವಾಗಿ ಕಾಳಜಿ ಮಾಡುವಂತ ಒಂದು ಕಾರ್ಯ ಮಾಡಿದೆ.
ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.